ನಮ್ಮ ಮಾಮ ಸಿಕ್ದ, ನಮ್ಮ ಮಾಮನ ಎತ್ತಾಕೊಂಡು ಇವಾಗ ಡ್ರಾಪ್ ಹಾಕೊಂಡು ನೋಡ್ರಿ ಇವಾಗ ಹೋಗೋದೆ ದೇವ್ ದೇವಸ್ಥಾನದಾಗೆ. ಎಸ್ ಚಲೋ. ಏನಮ್ಮ ಕಲ್ಲರ್ ಹೊಡ್ಸಿದ್ಯಾ? ಅಯ್ಯಯ್ಯಪ್ಪ, ಏನಲ್ಲ ಮಾಮ ಈ ಥರ ನೀನೆಲ್ಲ. ದೇವ್ರ ಭಾಳ ಒಳ್ಳೇದು ಮಾಡಲಿ. ನೋಡ್ರಿ ಇಲ್ಲೇ ಮೂಗವನೇ,
ಮೂಗು ಮೂಗು ಹತ್ರ
ಇಲ್ಲೇ ಇದ್ದಾರ ನೋಡ್ರಪ್ಪ ಎಲ್ಲಾರು.
ಮೂಗು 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 ಮೂಗು.
ಅಯ್ಯಯ್ಯಪ್ಪ ನೋಡ್ರಿ ನಮ್ಮ ಮೂಗು ಆಗಾಳ ಇವನು ಸ್ವಾಮಿ.
ಸ್ವಾಮಿಯೇ ಚರಣಮಯ್ಯಪ್ಪ.
ಅಲ್ಲ ಇವ್ರಿಗೆ ಏನೇನು ಹೇಳ್ತೀರ?
ಅವ್ರು ಫುಲ್ ವೈಟ್ ಅಂಡ್ ವೈಟ್ ಹಾಕೊಂಡು ಮಿಂಚದಾರ ಸ್ವಾಮಿಯರು. ಹೂವ ಕೊಟ್ಟಿದ್ದೀನಿ ಮನೆ ಮೇಲೆ ಇದ್ದಿದ್ದು ಎಲ್ಲರೂ ಕಿತ್ತಾಕ್ ಕೆಳಗೆ ಬಿಸಾಕ್ತಾರೆ.
ಮಿಸ್ತೀರ ಅದೆಲ್ಲ ಒಂದು ಅಲ್ಲೇ ನಮ್ಮ ಮಾಮಂತಾಗೆ ಡ್ರಾಪ್ ಹಾಕಿಸ್ಕೊಂಡ್ ಬಂದಿದ್ದ ಅವಲ್ಲೇ ನೀನು ನೋಡ್ಲಿಲ್ಲ, ಅವಲ್ಲೇದು ವಿಡಿಯೋ ಮಾಡ್ಕೊಂಡಿದ್ದೀನಿ ನೋಡ್ರಿ. ಇವಣಯ್ಯ ಗಾಯ್ಸ್ welcome my vlog.
ಸುಮ್ಮನಿರೋ
I ಯಾವನಲ್ಲ ಇವನು ನೋಡ್ರಿ.
ಮೂಗು ಸ್ವಾಮಿ
ಇವ್ರ ಮೂಗ ಬಿಡ್ರಿ, ಇವ್ರದ್ದೇನು ಇವ್ರ ದಪ್ಪ ಐತೆ ಮೂಗು.
ಆ ಕೂದ್ಲು ಮುಂದೆಲೆ ಕೂದ್ಲೇ ಇಲ್ಲ ಅಲ್ಲಿ, ಕೂದ್ಲು ಬೇರೆ ಬಿಡ್ಕೊಂಡ್ರ ಮುಂದಕ್ಕೆ.
ಎತ್ತಲೋ ಎತ್ತಲೋ. ಸೊ ಗಾಯ್ಸ್ ಏನ್ರಿ?
ಶಾಂಪು ಸ್ವಾಮಿಗೆ ಜೂಮ್ ಹಾಕಿ ಹೇಳ್ತೀನಿ,
ಏ ಬೇಡ, ಆ ಥರ ಎಲ್ಲ ಜೂಮ್ ಹಾಕ್ಬಾರ್ದು. ಸೊ ಗಾಯ್ಸ್ ಇರುಮುಡಿ ಐತೆ.
ಯಾಕಡೆ ಇಟ್ಕೊಂಡು ಹೋಗ್ತಾರ
ಸೊ ಗಾಯ್ಸ್ ನಮ್ಮ ಯೋಗಿ ಸ್ವಾಮಿಯವ್ರು ಬಂದವ್ರು ಇವಾಗ ನೋಡ್ರಿ ಇಲ್ಲಿ. ಉಯ್ ಹಾ ಬರ್ರಿ ಸ್ವಾಮಿ, ಹಾ ಯೋಗಿ ಸ್ವಾಮಿ ಬರ್ರಿ ಇಲ್ಲಿ, ಬರ್ರಿ ಇಲ್ಲಿ ಆತು.
ಏನ್ ಹೇಳ್ರಿ,
ಹಾ ಹೇಳ್ರಿ, ನಮ್ಮ ಎಲ್ಲ ವ್ಲಾಗ್ ಮಾಡ್ತಿದ್ದೀವಲ್ಲ. ಯಾರ್ರಿ?
ನಿಮ್ ಮನೆಗೆ ಯಾರ್ಯಾರು ಬರ್ತಾರೋ ಮರ
ಹೋಗಳಪ್ಪ ಇವರು ಹೊಸ ಪ್ರತಿಭೆ ನಮ್ಮ ಪುಗಣ್ಣವರು.
ನೀವೇನಿಲ್ಲಿ?
ನೀವೇನಿಲ್ಲಿ?
ನಾವ್ ಗೊತ್ತಲ್ಲ ಯಾವಾಗ ಇಲ್ಲ.
ಏ ಹೆಗಳಪ್ಪ. So guys welcome my vlog. ಹಾಂ ಇವತ್ತೆಲ್ಲ ನೋಡ್ರಿ ಎಲ್ಲ ತಯಾರಿ ಎಲ್ಲ ನಡೀತೈತಿ ಇಲ್ಲಿ. ಯೋಗಿ ಸ್ವಾಮಿ ಹೋರಿ, ದೇವ್ರು ಭಾಳ ಒಳ್ಳೇದು ಮಾಡಲಿ.
ಆಮೇಲೆ ಬರ್ತೀವಿ ಬಿಡ್ರಿ, ಹೋಗಿ ಸ್ನಾನ ಮಾಡ್ಕೊಂಡ್ ಬರ್ತೀವಿ. ಬೇಗ ಬರ್ರಿ, ನಿಮ್ದೇ ಫಸ್ಟ್ನೇದಂತೆ.
ಸೊ ಅವ್ರದ್ದೇ ಅವ್ರದ್ದು ಪ್ರಶ್ನೆ ಇದೆ ಮಮ್ಮ.
ಕನ್ಯಾಸ್ವಾಮಿ ಅಲ್ವೇನ್ರಿ,
ಹ್ಞೂ ಆತು ಹೇಳ್ರಿ. ಸೊ ಈ ಒಂದು ವ್ಲಾಗ್ನ ಪೂರ್ತಿ ನೋಡ್ರಿ. ಸೊ ಯೂಟ್ಯೂಬ್ ಅಲ್ಲಿ ಐತೆ ನೋಡ್ರಿ ಎಲ್ಲ ಪೂರ್ತಿ ನೋಡ್ರಿ.
ಮಜಾ ಇರುತ್ತೆ.
ಅಲ್ಲಿ ಚೇತು ಸ್ವಾಮಿ ಪೂರ್ತಿ ವರ್ಕೌಟ್ ಅಲ್ಲಿ ಒಳಗೆ. ಚೇತು ಸ್ವಾಮಿ
ಚಪ್ಪಲಿ ಬಿಟ್ಟು ನೋಡ್ರಿ ಹೇಳ್ತೀನಿ. ಎಲ್ಲಿ ನಿಮ್ಮ ಮಾಮ ಸ್ವಾಮಿ ಹೋದ್ರು ನೋಡು, ನಾಗಣ ಸ್ವಾಮಿ
ಎಲ್ಲಿ? ಈಗಳಪ್ಪ ಇವರು. ಓಹೋ ಹಾಂ ಇವ್ ಮದಾನ.
ಮದನ
ಸೊ ಸಿಗೋಣ ಸಿಗೋಣ ಜಲ್ದಿ ಆದಷ್ಟು ಬೇಗ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಇಲ್ಲ ಸಬ್ಸ್ಕ್ರೈಬ್ ಆಗಲಿ, ಮತ್ತು ಬೆಲ್ ನೋಟಿಫಿಕೇಷನ್ನ ಆಲ್ ಕಡೆ ಸೆಟ್ ಮಾಡ್ಕೊಳ್ರಿ.
ಫಾಲೋ ಮಾಡ್ಕೊಳ್ರಿ.
ನಮ್ಮ ಮಾಮ ಸ್ವಾಮಿಯವ್ರು ಈಗ ಬರ್ತಾವ್ರು ನೋಡ್ರಿ. ಇವರು ಎಳ್ಳೆ ಪಡಿ ಹಾಕಿಸ್ಕೊಂಡಿರೋರು. ಅಮ್ಮ ನೀವು ಯಾವಾಗ ಹಾಕ್ಸೋದು? ನೀನು ಯಾವಾಗ ಹಾಕ್ಸೋದು?
Next year
Next year fixed next year ನಮ್ಮ ಮಾಮ ಸ್ವಾಮಿಯವ್ರು ಹಾಕಿಸ್ತಾರೆ, ನಮ್ಮ ವೀರೇಶ್ ಮಾಮ ಸ್ವಾಮಿಯವರು. ಅವಾಗ ಒಂದು ವಿಡಿಯೋ ಮಾಡ್ತೀವಿ ನೋಡಿ ಮಸ್ತಾಗಿ ನಿಮ್ಮದು. ಸರಿ ಸಿಗೋಣ ಇನ್ನು ಮುಂದೆ ಎಲ್ಲ ವಿಡಿಯೋ ನೋಡ್ರಿ, ಲೈಕ್ ಮಾಡ್ರಿ, ಈ ಒಂದು ವ್ಲಾಗಿಗೆ ಲೈಕ್ ಮಾಡ್ರಿ.
ಗಾಳಿ ಸ್ವಾಮಿ, ಗಾಳಿ ಸ್ವಾಮಿ ಹೇಗೆ ಇದ್ದವ್ರೆ
ಅಣ್ಣಾರು ಒಂದು ರೀಲ್ಸ್ ಮಾಡಿಸ್ತಾರೆ, ಬನ್ನಿ ನೋಡೋಣ ಏನು ರೀಲ್ಸು ನೋಡ್ರಿ. ನಮ್ಮ ಮಾಮ ಬರೋನಿಲ್ಲಿ ಏನ್ ತುಪ್ಪದ ಕಾಯಿ ಎಲ್ಲ ಮಾಡ್ತಾವ್ರೆ.
ನೋಡ್ರಿ ಗುರು. ನಾವು
ಅಯ್ಯ
ಸೀರಿಯಸ್ ಆಗಿ ನೀನು ಸ್ವಲ್ಪ ವಿಡಿಯೋ ಮಾಡಿ ಕಂಟೆಂಟ್ ಕೊಡಿ.
ಜನಕ್ಕೆ ಸರಿನಾ? ನಿಮ್ ಕಡೆಯಿಂದ ಮೆಸೇಜ್ ಹೋಗ್ಬೇಕು, ಆ ಥರ ಮಾಡ್ಬೇಕು ನೀವು, ಸರಿನಾ?
ಹೌದು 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 ಸ್ವಾಮಿ, ಹೌದು ಹೌದು.
ನನ್ನ ಮಾತು ಕೇಳಿ, ನಾನು ನನ್ನ ಜೊತೆ ಇದ್ರೆ ನಾನು ಯಾವತ್ತೂ ಕಂಟೆಂಟ್ ಕೊಟ್ಟಿಲ್ಲ. ವಿಡಿಯೋ ಎಲ್ಲ ನೋಡ್ರಿ, ಕಂಟೆಂಟ್ ಇದೆ, ಸರಿನಾ?
ಏ ಹೌದು ಹೌದು.
ಏನು ರವಿ ಅವರೇ, ನೀವೇ ಇದೆಯಾ ಇಲ್ಲೋ?
ಏ ಹೌದು ಹೌದು ಸ್ವಾಮಿ, ಹೌದು ಹೌದು ಸ್ವಾಮಿ, ಇದೆ.
ಇದೆ. ಬೇಕಾದ್ರೆ ನೀವು ಕಮೆಂಟ್ ಬಾಕ್ಸ್ ಚೆಕ್ ಮಾಡಿ, ಅದ್ರಲ್ಲಿ ಕಮೆಂಟ್ ಮಾಡಿರ್ತಾರೆ, ಸರಿನಾ?
ಚೆಕ್ ಮಾಡಿ ಸ್ವಾಮಿ.
ನಾನು ಇರೋ ವಿಡಿಯೋದಲ್ಲೆಲ್ಲ ಕಂಟೆಂಟ್ ಇದೆ.
ಹಾಂ ಹಾಂ
ಇವರು ಕಂಟೆಂಟ್ ಕೊಡ್ತಾವ್ರೆ, ಅದಕ್ಕೆ ರೀಚ್ ಸಿಗ್ತಾ ಇಲ್ಲ ಅಷ್ಟೇ.
ರೀಚ್.
ಅದು ರೀಚ್ ಒಂಚೂರು ಮಾಡಿಬಿಟ್ರೆ ಶಿರಾ ಹುಡುಗನ ಬೆಳೆದಂಗೆ ಆಗುತ್ತೆ, ಸರಿನಾ?
ಹಾಂ
ಯಾರ್ಯಾರೋ 10ಕ್ಕೆ 11ಕ್ಕೆ 12ಕ್ಕೆ ಎಲ್ಲ ಕೇಳ್ತಾರೆ, ನಮ್ಗೆ ಅಷ್ಟು ಬೇಡ.
ಹಾಂ
2,000 3,000 ಇಷ್ಟೇ, ಒಂದು 5,000 ಅಷ್ಟೇ.
ಸರಿ.
ಆ ಹುಡುಗ ಏನೋ ಮಾಡ್ತಾವನೆ, ಚೂರು ಹೆಲ್ಪ್ ಮಾಡಿರಿ.
ಹಾಂ
ಕಾಲೇಜವು ಮಾಡಾಕ್ತಾನೆ, ಇಲ್ಲೇದು ಮಾಡಾಕ್ತಾನೆ, ಏರಿಯಾದು ಮಾಡ್ತಾನೆ. ನೀವು ನಂಬ್ತೀರ ಬಿಡ್ತೀರ, ಒಂದೊಂದು ಟೈಮಲ್ಲಿ ಅವನಿಗೆ ಬರ್ಕೊಳಕ್ಕೆ ಪುರ್ಸೋತಿರಲ್ಲ, ಫೋನ್ ಇಟ್ಕೊಂಡಿರ್ತಾನೆ. ಯಾಕೆ ಹೇಳ್ರಿ?
ಹೌದು ಹೌದು.
ಜನಕ್ಕೋಸ್ಕರ, ನಿಮ್ಗೋಸ್ಕರ ಅಷ್ಟೇ, ಸರಿನಾ? ಬೆಳೆಸ್ರಿ, ಒಳ್ಳೆ ಹುಡುಗ.
ಅದಾದ್ಮೇಲೆ ನೋಡ್ರಿ ಗುರು, ಇಲ್ಲೆಲ್ಲ ರೆಡಿ ಮಾಡ್ಕೊಂಡು ಕುತ್ಕೊಂಡಿದ್ರು. ಇಲ್ಲಿ ಮಾಮ ಸಾಮಾರ್ಗೆ ಪೂಜೆ ಗೀಜೆ ಎಲ್ಲ ಮಾಡಿರು. ಆಮೇಲೆ ಹಿಂದಕ್ಕೆ ದೇವಸ್ಥಾನ ಹತ್ರ ಕರ್ಕೊಂಡು ಹೋದ್ರು.
ನೋಡಿ ಗಾಯ್ಸ್, ನಮ್ಮ ಶಾಂಪು ಸ್ವಾಮಿಯವರು ಅಲ್ಲೇ ಹಾಕಿಸ್ಕೊಬಿಟ್ಟವ್ರೆ ಗುಲಾಬಿ ಹೂನಾರ. ಸೊ ಇವರು ದೋಸ್ತ್ಗಳು ಬಂದವ್ರು ಇಲ್ಲಿ ಹಾಕಕ್ಕೆ. ಇವರಿಬ್ರು ನೋಡ್ರಿ. ಇಲ್ಲ ಇವನ್ ಏಯ್ ಯಾಕಲ್ಲ, ಏಯ್ ಸೈಡು ಸೈಡಿಗೆ ಬರಲ್ಲ ಶಾಂಬ್ರಾಣಿ, ನಿಂಗೆ ಹೇಳಿ ತರ್ತಾ ಅಲ್ಲಿ. ಏ ಫ್ಲಾಶ್ ಆಫ್ ಮಾಡ್ಕೊಳ್ರಿ ಸ್ವಾಮಿ, ಫ್ಲಾಶ್ ಆಫ್ ಮಾಡ್ಕೊಳ್ರಿ. ಏಯ್ ನೋಡ್ರಿ, ಇವನು ಚಿಕನ್ ಅಂತ ಹೇಳ್ಬಿಟ್ಟು, ಇವನ್ ಮೂಗ, ಇವನ್ ಗೊತ್ತಲ್ಲ ಇವನು. ಏ ಬರಪ್ಪ ಇಲ್ಲಿ, ಓವರ್ ಬಾಯ್. ಏ ಅದು ಹುಲಿದೊಂದು ಫೋಟೋ ಹಾಕೊಂಬತ್ತೀವಿ ನೋಡ್ರಿ, ಹುಲಿದೊಂದು ಫೋಟೋ ಹಾಕೊಂಬತ್ತೀವಿ, ಹುಲಿದೊಂದು ಫೋಟೋ ಹಾಕ್ತೀನಿ. ಗಚ್ಚಮ್ಮಂಗೆ ಎಲ್ಲ ನೋಡಿ ಕಮೆಂಟ್ ಮಾಡ್ರಿ ಹೆಂಗ ಹೆಂಗೈತೆ ಅಂತ. ಗಚ್ಚಮ್ಮಂಗಿ ಪಾಪ ಅವನಿಗೇನೋ ಆಸೆ ಇಲ್ಲ ಅವನಿಗೆ ನೋಡ್ರಿ. ಬಿಡ್ರಿ, ನಮ್ಗೇನು ಏನಂತೀರ ನೋಡ್ರಿ. ಮನೋಜ್ ಅವರು ಎಲ್ಲ ಫೋಟೋ ಎಲ್ಲ ಸ್ಟೋರಿ ಹೊಡಿತಾವ್ರೆ. ನಮ್ಮ ಚಿಕನ್ ಅವನೇ ಹರೀಶ ನೋಡ್ರಿ. ಹಾ ಹರೀಶ, ಏಯ್ ಶಾಂಬಣಿ, ಓಯ್ ಓಯ್ ಅಗಳ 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 ಅಗಳ. ಇಲ್ಲ ಗಾಯ್ಸ್ ನೋಡ್ರಿ, ಇವಾಗ ನಾವು ಹರೀಶ ಎಲ್ಲ ಇದ್ದೀವಿ. ಬಾರ ಇಲ್ಲಿ ಎಲ್ಲ ಇವ್ರು ಎಲ್ಗೋ ಹೋಗ್ತವ್ರೆ ಶಾಂಬಣಿ ಇವರೆಲ್ಲ. ಈಗ ನಾವೆಲ್ಲ ಇಲ್ಲಿ ಇದ್ದೀವಿ. ಇವಾಗ ಅದೇನು ಇಡಿಮುಡಿ ಎಲ್ಲ ಕಟ್ತವ್ರೆ ಹರೀಶ ಅವನ ಜೊತೆಗೆ.
ರವಿ ಸ್ವಾಮಿ,
ಹಾ ಹಾಗಲ್ರಿ, ಇಲ್ಲೇ ಅವ್ರೆ ಚಿರೋಸ್ವಾಮಿ, ಇಲ್ಲೇ ಕುತ್ಕೊಂಡವ್ರೆ.
ಏ ಸ್ವಾಮಿ, ಅವ್ರು ನಮ್ಮ ಅಮ್ಮ ಸ್ವಾಮಿ ಕರೀತಾರೆ.
ಎಲ್ರಿ? ಯಾರು ಇವ್ರೆ? ಯಾರ್ರಿ?
ಮಿನಿ ಬ್ಲಾಗ್ ಚೆನ್ನಾಗ್ ಮಾಡ್ತೀರಾ.
ಬರ್ರಿ ಇಲ್ಲಯ್ಯಪ್ಪ, ಆಂಟಿ ಕರೀತಾರ ಸ್ವಾಮಿ. ಅಮ್ಮಮ್ಮ ಮಣಿಯಣ್ಣ ಸ್ವಲ್ಪ ಏನೋ ಪ್ರೇಕ್ಷಕರಿಗೆ. ಹಾಂ
ಇರುಮುಡಿ ಸ್ಟಾರ್ಟ್ ಆಗಿದೆ, ಬರ್ರಿ, ಬರ್ದಿಲ್ದವ್ರು ಬೇಗ.
ಅಲ್ಲೇ ಮುಗ್ದೋಗಿರ್ತದ ಬಿಡ್ರಿ.
ಲೈವ್ ಹೋಗಿದ್ಯಾ?
ಲೈವ್ ಎಲ್ಲ ವಿಡಿಯೋ ಮಾಡ್ತಿದ್ದೀನಿ. ಇಲ್ಲ ಇಲ್ಲ ಏಯ್ ಲೈವ್ ಹೋಗಿ ಸುಮ್ಮನೆ ಇರಲ್ಲ, ತಲೆ ತಿಂತಿಯಲ್ಲ ಅಂಕಲ್. ಎಲ್ಲದೆ ಮನೋಜ? ಅವಾಗಿಂದ ಹುಡುಕ್ತಿದ್ದೀನಿ, ಅಣ್ಣ ಕಾಮ್ತಿಲ್ಲ. ಬಾರ ಇವಾಗ ಮೂಗು ಹಿಡ್ಕೊಂಡು ಹೋಗ್ತೀವಿ ಗಾಯ್ಸ್, ಬನ್ನಿ. ಈಗ ಅವ್ನ್ ತೇಜ ಸಿಕ್ಕಿರೆ ಅವ್ನ್ ಮೂಗ ಸಿಗ್ತಾನೆ. ಈ ಅವನು ಅವ್ನ್ ಬೇಡ, ಮೂಗು ಹುಡ್ಕ. ಕರೆಕ್ಟಾಗಿ ತುಂಬ್ಕೊಂಡ್ ಕೊಡಲ್ಲ ತಡೋ, ಹಿಡ್ಕೊಳಲ್ಲ. ಏನಂತ ನೋಡ್ರಿ, ನಮ್ಮ ಚೇತ ಸ್ವಾಮಿದೆಲ್ಲ ಮುಗ್ದೈತೆ. ಇವಾಗೆಲ್ಲ ಹಿಂಗೆ ನಿಂತವ್ರೆ ಇವ್ರು ನೋಡ್ರಿ, ಇವರು ಜೊತೆಗವ್ರು ಇವರು. ಸೊ ನಮ್ಮ ಚೇತ ಸ್ವಾಮಿದೆಲ್ಲ ಮುಗ್ದೋಗೈತೆ. ಸ್ವಾಮಿ ಒಂದೆರಡು ಅರುಣ ಜಾಸ್ತಿ ತಾಂಬರ್ರಿ, ಎರಡು ಹಾಂ ಒಂದ ಎರಡ ತಕೊಂಬ ನೀನು, ಇರ್ಲಿ ಎಕ್ಸ್ಟ್ರಾ ತಿಂಬಕ್ಕಾಗ್ತೈತೆ. ಅಷ್ಟೇ ಅಷ್ಟೇ. ಇವಾಗ ತಾನೇ ನಮ್ಮ ಮಾಮ ಸ್ವಾಮಿದು ಮುಗ್ದೋತು. ಇಬ್ರು ಸ್ವಾಮಿಗಳು ಇವಾಗ ಹಿಡ್ಕೊಂಡ್ ಕುತ್ಕೊಂಡ್ಯಾರ ಅಷ್ಟೇ. ಇವ್ರು ಬಿಡೋಣ ಸ್ವಾಮಿಯರ್ದು ಯಾವಾಗ? ಬೇಗ ಬೇಗ.
ಆಯ್ತಂటే ಬಿಡ್ರಿ, ಯಾರ ಒಂದೇ ಅಂತ ಹೋಗ್ರಿ ಸ್ವಾಮಿ, ಹೋಗಿ ಫೋಟೋ ಸೆಲ್ಫಿ.
ಎಲ್ಲ ತಕ್ಕಂಡು ಬರ್ರಿ. ಮಣಿಯಣ್ಣ ಅವ್ರು ನೋಡ್ರಿ, ಇಲ್ಲಿ ಅವ್ರೆ, ಪವಣ ಅವ್ರು ಬೇರೆ ಅವ್ರೆ. ಒಂದ್ ರೌಂಡ್ ಹಾಕೋಸ್ಕೊಂಬಂದ್ರೆ ಮಣಿಯಣ್ಣ ಎಲ್ಲಾರ್ನು. ಅಯ್ಯ ನಿಮ್ ನೋಡ್ಕೊಳ್ರಪ್ಪ, ಹುಷಾರು. ಏನ್ರಿ ವಿನಿ? ಹ್ಞೂ ಅನ್ಬೇಕು ನೀನು.
ಬಿಡು, ಫೋಟೋ ಗಿಡ ತೆಗ್ಸ್ಕೊಂಬರ್ರಿ, ಅಕ್ಕ ಬಂದ ತಡಿ.
ಹಾಂ ಬರ್ರಪ್ಪ. ನೋಡ್ರಿ ಮೋಪ್ರಿ ಇವರೆಲ್ಲ ಬಂದಾರೆ, ಹಾಸ್ಟೆಲ್ ಹುಡುಗರು ಹಿಂಗೆ ಬಂದಾರೆ. ಆ ಮೋಪ್ರಿ ಯಾರು ನೋಡ್ಕೊಂಡ್ ಬಂದಿರ ಅದು? ಮೋಪ್ರಿ ತೆಗೀಲಿ ಸ್ವಲ್ಪ ನೋಡ್ರಿ. ಇವ್ರು ಹೋಗೋರು ಇಲ್ಲೆಲ್ಲ ಗಾಯ್ಸ್, ನಾವ್ ಇಲ್ಲೆಲ್ಲ ಇದೀವಿ ಇಲ್ಲಿ ನೋಡ್ರಿ. ಆಸ್ ನಮ್ ಜಾಕು ಸ್ವಾಮಿಗಳು ಅವ್ರು, ನಮ್ ರಾಕಿ ಸ್ವಾಮಿಗಳು ನೋಡ್ರಿ, ಬರ್ರಿ ಇಲ್ಲಿ.
ಬರೋ ಸ್ವಾಮಿ ಇವೇ ಐತೆ.
ಏ ಇವ್ರು ಮೂಗ ಪಾಗಾರ ನೋಡ್ರಿ, ಇವ್ರು ಮೂಗರು. ಸೊ ಈ ವ್ಲಾಗ್ ಇಲ್ಲಿಗೆ ಇನ್ನೂ ಎಂಡ್ ಆಗಿಲ್ಲ ನೋಡ್ರಿ, ಪೂರ್ತಿ ಐತಿ ಇನ್ನೂನು.
ಕಾಂತಸ್ವಾಮಿ ಯಾಕೋ ಇಬ್ಬರೇನೆ ಇರೋದು ಇಲ್ಲಿ.
ಇವರು ನೀವು ಇದ್ದೀರಾ? ಜಾಕು
ಅವರು
ಅವ್ರು ಎಲ್ಲಾರ್ಕಿನ್ನ ಮುಂಚೆ ಅವರೇ ಫಸ್ಟ್ ಆಗುತ್ತೆ.
ನಾವಾದ್ಮೇಲೆ ನಮ್ಮ ಹಿಂದೆ ಅವರೇ ಮಾಡಿದ್ದು ಅವರಿಬ್ರು.
ನಮಸ್ತೆ ಗಾಯ್ಸ್.
ಅಣ್ಣ ಸ್ವಾಮಿ ಇವಾಗ ಕೇಳ್ದೈತೆ.
ನಾನು ಇರ್ಲಿಲ್ಲ ಕಣ್ರಿ ಅವಾಗ.
ಅವ್ರು ಇರ್ಲಿಲ್ಲ ನಮ್ದು ಆಗ್ಬೇಕಾರೆ, ನಮ್ಮವೆಲ್ಲ ಆದ್ಮೇಲೆ ಬಂದಿದ್ದವರು.
ನಾನಿದ್ರೆ ದಪ್ಪನ ಕಾಯಿ ಕೊಡ್ತಿದ್ದೆ ಇದಕ್ಕೆ.
ನಮ್ಗಳೇ.
ಸ್ವಾಮಿಗಳಿಗೆ ಹೇಳ್ತೀನಿ ನೋಡ್ರಿ, ಇರ್ಮುಡಿ ಕಟ್ಟಿಸ್ಕೊಂಡ್ಮೇಲೆ ಇದೊಂಥರ ಬಿಗ್ ಬಾಸ್ ಮೈಕ್ ಆಗೈತಿ ಹಿಂಗೆ ಮಾತಾಡಕ್ಕೆ ಮಾತಾಡಕ್ಕೆ. ಮತ್ತೆ ಯಾವ ಬ್ಯಾಗ್ ಹೇಳ್ರಿ ಇದು? ಇರ್ಮುಡಿ ಬ್ಯಾಗ್. ಮೈಕ್ ಇದ್ದಂಗೆ ಐತೆ. ಇರ್ಮುಡಿ ಇವತ್ತು ಲಾಸ್ಟ್ ಇದು ಅಷ್ಟೇ, ಇನ್ಮೇಲೆ ಇರಲ್ಲ, ಇನ್ನ ಹೊಲ್ತೀವಿ ಸರಿನಾ? ಬಾಯ್ ಎಲ್ಲರಿಗೂ, ಟಾಟಾ ಸಿಯು ಸರಿನಾ? ಅಷ್ಟೇ ಹೇಳಕ್ ಸರಿನಾ? ಇವಾಗ ಇರ್ಮುಡಿ ಮುಗ್ದೈತೆ ಎಲ್ಲ ನೋಡ್ರಿ, ಕಟ್ಟಿದಾರೆ ನಮ್ಗೂ ಹಾಕ್ಯಾರ. ನಮ್ಮ ಗುರ್ಸಂಗಳು ನೋಡಿ, ನಮ್ಮ ಗುರ್ಸಂಗಳು ಹಂಗೆ ಎಲ್ಲ ಮಿಂತಿರೋದು ಹೊಸ ಹೊಸ ಶರ್ಟ್ಗಳು, ಹೊಸ ಶರ್ಟು, ಹೊಸ ಶರ್ಟು ಸರಿ. ನಾವು ಫುಲ್ ಮಿಂತಾ ಇದೀವಿ. ಮುಗ್ದೈತಿ ಇವತ್ತು ಇರ್ಮುಡಿ ಅಷ್ಟೇ. ಬಸ್ ಬರ್ತೈತೆ, ಬಸ್ಸಿಂದ ಒಂದು ವಿಡಿಯೋ ಮಾಡಿ ರವಿತೇಜನ್ ಕಳಿಸ್ತೀನಿ, ಅವ್ರು ಎಡಿಟ್ ಮಾಡಿ ಕಳಿಸ್ತಾರೆ ಸರಿನಾ? ಒಂಚೂರು ಫಾಲೋ ಮಾಡ್ರಿ, ಲೈಕು ಸಪೋರ್ಟ್ ಮಾಡ್ರಿ ಅಷ್ಟೇ. ನೋಡ್ರಿ ಮಂಜಣ್ಣ ಸ್ವಾಮಿ ಗೊತ್ತಲ್ಲ.
2 hours later.
ಯಾಕೋ ಸ್ವಾಮಿಯವ್ರು ಬಡಿಸ್ತವ್ರೆ. ಸ್ವಾಮಿ ಶರಣಮಯ್ಯಪ್ಪ, ದೇವ್ರು ಭಾಳ ಒಳ್ಳೇದು ಮಾಡಲಿ, ಅಯ್ಯಪ್ಪ ಭಾಳ ಒಳ್ಳೇದು ಮಾಡಲಿ. ಜಾಕೋ ಸ್ವಾಮಿಯವ್ರು ಬಡಿಸ್ತಾರೆ. ಇವಾಗ ನೈಟ್ ಆಗೈತೆ. ಸೊ ಇನ್ನೇನು 12 ಗಂಟೆಗೆ ಹೊರಡ್ತಾರೆ. 12 ಗಂಟೆಗೆ ಹೋಗೋ ಪ್ರಯುಕ್ತ ನಾವೆಲ್ಲ ಇವಾಗ ಶಕ್ತಿ ಮಾಡ್ತಿದೀವಿ. ನಮ್ಮ ಚಿಪ್ಸು ನಾವೇ.
ನಾನೇನ್ ತಪ್ಪು ಮಾಡಿದ್ದೆ?
ನೀನೇನು ತಪ್ಪು ಮಾಡಿಲ್ಲ, ತೋರ್ಸಂಗಿರೋ ತೋರ್ಸಿಲ್ಲ, ಹೋಗು ಅಷ್ಟೇ. ನೋಡ್ರಿ ಅಲ್ಲಿ ಅಲ್ಲ, ಇವ್ರು ಆಲೆ ಬಡಿಸ್ತಾವ್ರು ನೋಡ್ರಿ ಇವ್ರಲ್ಲಿ ಅಲ್ಲ ಇವರು. ಸೊ ಗಾಯ್ಸ್ ನೋಡ್ರಿ ಟೈಮ್ ಆಗ್ತೈತೆ. ವಾ, ಇನ್ನೂ ವ್ಲಾಗ್ ಇಲ್ಲಿವರೆಗೂ ನೋಡಿದ್ದೆ ಅನ್ನೋದೇ ಪೂರ್ತಿ ನೋಡ್ರಿ ಸರಿನಾ? ಪ್ಯೂರ್ ಎಂಟರ್ಟೈನ್ಮೆಂಟು ಪೂರ್ತಿ ನೋಡ್ರಿ.
ಗಲಾಟೆ ಫ್ರೆಂಡ್ಸ್ ಗ್ಯಾಂಗಿಗೆ ಫೋನ್ ಮಾಡ್ತಾವೆ.
ಅಡಿಯಾ ಗಾಯ್ಸ್ ನೋಡ್ರಿ ಇಲ್ಲಿ. ಏಯ್
ಗಲಾಟೆ ಗಲಾಟೆ ಫ್ರೆಂಡ್ಸ್ ಗ್ಯಾಂಗಿಗೆ ಫೋನ್ ಮಾಡ್ತಾವೆ ಇವಾಗ.
ಸೊ ಗಾಯ್ಸ್ ಇವಾಗ ಏನಂದರೆ, ಇವಾಗ ನಮ್ಮ ಮಂಡಿ ಆಯ್ತು, ಅಲ್ಲೇನೋ ಅಲ್ಲೊಂದು ಸ್ವಲ್ಪ ಹೊರ್ಗಡೆಗೆ ಹೋಗಿ ಬರೋಣ ಅಂತ ಬೇರೆ ಬೇರೆ ಮಂಡಿ ಎಲ್ಲ ನೋಡ್ಕೊಂಬರಕ್ಕೆ ಹೋಗ್ತಿದ್ದೀವಿ.
ಏಯ್
ಒಂದು ತಾಡೋನೆ ನಮ್ಮ ಲಿಖಿತವನೇ.
ಗಾಯ್ಸ್, ನೀವ್ ಯಾರ್ಯಾರ ಮೇಲೆ ಹಾಕಿಸ್ತೀರಾ ಕಮೆಂಟ್ ಮಾಡಿ ನೋಡೋಣ.
ನೀವು ಯಾರ್ಯಾರು ಇನ್ನೂ ಮಾಲೆ ಹಾಕಿದ್ದೀರಾ, ನೀವಿನ್ನೂ ಯಾರ್ಯಾರು ಮಾಲೆ ಹಾಕಿದ್ದೀರಾ ಮತ್ತು ಮಾಲೆ ಹಾಕಿ ಶಬರಿಮಲೆಗೆಲ್ಲ ಹೋಗಿ ಬಂದಿದ್ದೀರಾ, ಕಮೆಂಟ್ ಬಾಕ್ಸಲ್ಲೇ ಸ್ವಾಮಿಯೇ ಶರಣಮಯ್ಯಪ್ಪ ಅಂತ ಒಂದು ಕಮೆಂಟ್ ಹಾಕ್ಬಿಡ್ರಿ.
ನೋಡೋಣ.
ಎಲ್ಲ ಸ್ವಾಮಿಯೇ ಶರಣಮಯ್ಯ. ಏನು ಗುರು ಸ್ವಾಮಿ ಶರಣ. ಫೋನ್ ಮಾಡಿದ್ದೆ, ಅವ್ನು ಇನ್ನೂ ಬಂದಿಲ್ಲ. ಸೊ ಗಾಯ್ಸ್
ಸ್ವಾಮಿ ಹೋಗಿ ಅರ್ಶಿನ ಕಲರ್ ಸ್ವೆಟ್ರ್ ಐತೆ, ಆ ಸ್ವೆಟ್ರ್ ಇಸ್ಕೊಂಬ ಹೋಗಿ. ಬ್ಯಾಗ್ನ ಐತೆ.
ಬ್ಯಾಗ್ನ ಕಿಕ್ಕಿದೆ ತೋಯಿರಿ ಎಲ್ಲ. ಬಸ್ ಗೀಸ್ ಎಲ್ಲ ರೆಡಿಯಾಗಿ ಎಲ್ಲ ಹೊಲ್ಟೇರ್ ಇಲ್ಲಿ. ಸೊ ನೋಡ್ರಿ, ಇನ್ನೊಂದು 5-10 ನಿಮಿಷ ಈ ವಿಡಿಯೋ ಅಷ್ಟೇ ಇರೋದು. ನಮ್ಮ ಕೆಂಚ ಸ್ವಾಮಿಯವ್ರು ಇಲ್ಲೇ ಅವರೇ. ಸೊ ಇನ್ನು 5-10 ನಿಮಿಷ ಅಷ್ಟೇ ಇದು, ಇನ್ನು 5 ನಿಮಿಷ ಅನ್ಸುತ್ತೆ ಅಷ್ಟೇ ಇದು ವಿಡಿಯೋ ಇರೋದು. ಯಾಕಂದರೆ ಎಲ್ಲ ಹೊಲ್ಟವ್ರೆ. ಇನ್ನೊಂದು ಎಲ್ಲ ಹೊರಡೋ ಟೈಮಾಗೆಲ್ಲ ಮಾಡಿ ಹಾಕೋದು ಏನ್ರಿ ಸ್ವಾಮಿ?
ಒಳ್ಳೇದಾಗ್ಲಿ ಎಲ್ಲರಿಗೂ.
ಅಷ್ಟೇ. ನಾವು ಹರೀಶನ ಒಂದು ಜೊತೆಗೆ. ಸೊ ತಡೀರಿ, ರೆಡಿ ಆದಮೇಲೆ ಎಲ್ಲ ಹೊರಡ್ಬೇಕಾದ್ರೆ ಒಂದು ವಿಡಿಯೋ ಮಾಡ್ತೀನಿ.
A few moments later.
ಆಪತ್ ಬಂದನಂತೆ ಅನಾಥ ರಕ್ಷಕಂತೆ, ಆಪತ್ ಬಂದನಂತೆ ಅನಾಥ ರಕ್ಷಕ ನಮ್ಮ ಸ್ವಾಮಿ ಅಯ್ಯಪ್ಪ, ಅಯ್ಯಪ್ಪ ಸ್ವಾಮಿ ನೋಡಲಕ್ಕೆ ನಾವು ಶಬರಿಗಿರಿಗೆ ಹೋಗೋಣ.
ಬಾಯ್ ಗುರು ನೋಡ್ರಿ, ಮಣಿಯಣ್ಣವ್ರು ಫುಲ್ ಜೋಶಾಗಿ ಎಲ್ಲ ಸರ ಪಾಡಕ್ಕಿ ಬಿಸ್ತವ್ರು ಮಣಿಯಣ್ಣರು. ಓ, ಅಲ್ಲೆಲ್ಲ ಅಲ್ಲಿ ಒಳಗವ್ರು ಒಳಗೆ.
ಅದೇನೆ.
ಗಳಪ್ಪ. ಹ್ಞೂ, ಅತ್ತೆ ಅತ್ತೆ ಪಡ ಪಡ ಪಡ. ಇವ್ರು ಆಲೆ ಯೋಗಿ ಸ್ವಾಮಿಯವ್ರು ಮುಂದ್ಕೋಗ್ ಕುತ್ಕೊಂಡವ್ರು. ಸ್ವಾಮಿ ಹೇಳ್ರಿ ಇಲ್ಲಿ. ಆಲೆ ಏಯ್ ಹರೀಶ, ಅವ್ರ ಆಲೆ ಮುಂದ್ಕೋಗ್ ಕುತ್ಕೊಂಡವ್ರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಏನಿಲ್ಲ ಸ್ವಾಮಿ, ಅವರು ಸ್ವಾಮಿಗಳೆಲ್ಲ ಚೆನ್ನಾಗಿ ಹೋಗಿ ಬರ್ಲಿ ಅಷ್ಟೇ.
ಅಷ್ಟೇ ಅಷ್ಟೇ ಅಲ್ಲ.
ಅಲ್ಲೇ.
ಹಾಕಿತ್ತಲ್ಲ ಇವಾಗ ಬಾಯಿ ಶಾಂಬುಗೆ. ಇಲ್ಲ ಗಾಯ್ಸ್, ಅವ್ರು ನೋಡ್ರಿ, ಅವ್ರಲ್ಲಿ ಅಲ್ಲಿ ನೋಡ್ರಿ, ಅಲ್ಲಿ ಅವರು ಫೋನಾಗೆ ಮುಳುಗೋಗಿರೋದು. ಅವ್ರು ಇಲ್ಲೆಲ್ಲ ಬಿಟ್ಟು ಸೈಡ್ಗೆ ಹೋಗಾರಲ್ಲ ಇವರು.
ಅಲ್ಲ ಗಾಯ್ಸ್, ಅವ್ರ ಅಣ್ಣ ಸ್ವಾಮಿ ಹೋಗ್ತಾರೆ ಅನ್ನೋದು ಜ್ಞಾನ ಇಲ್ಲ, ಫೋನಾಗ ಮುಳುಗೋಗಿದ್ದಾನೆ.
ಮುಳುಗೋಗ್ಯಾರೆ.
ನೋಡ್ತಾನೆ ನೋಡಿ, ಬನ್ನಿ.
A few moments later.
Guys, ಹೋಗ್ತಾ ಇದೀವಿ, ಹೋಗ್ತಾ ಇದೀವಿ ಸ್ವಾಮಿ ಶಬರಿಮಲೆಗೆ. ಬಸ್ ನೋಡಿದ್ರಲ್ಲ, ಹೋಗೋದೆ ಬರ್ತೀವಿ, ಬಂದು ಲಾಸ್ಟ್ ಸ್ಟಾರ್ಟ್ ಮಾಡ್ತೀವಿ ಸ್ವಾಮಿ. ಅಷ್ಟೇ ಹೇಳಕ್ ಇಷ್ಟಪಡೋದು. ಬಾಯ್
ಬಾಯ್ ಬಾಯ್ ಬಾಯ್.
ದೇವ್ರು ಭಾಳ ಒಳ್ಳೇದ್ ಮಾಡ್ಲಿ, ಹೋಗ್ಬರ್ರಿ.
ಪ್ರಿಯನೇ ಸ್ವಾಮಿ, ಪ್ರಿಯನೇ ಪ್ರಿಯನೇ ಸ್ವಾಮಿಯೇ ಸ್ವಾಮಿಯೇ ಸ್ವಾಮಿಯೇ.